ಆತನ ಇಡೀ ಕುಟುಂಬದ ವೃತ್ತಿಯೇ ಕುರಿಗಾಹಿತನ. ತಲತಲಾಂತರದಿಂದ ಅವರ ಕುಟುಂಬ ಕುರಿ ಕಾಯುವುದನ್ನೇ ಮಾಡಿಕೊಂಡು ಬಂದಿತ್ತು. ಆದರೆ ಆ ಯುವಕನಿಗೆ ಜೀವನದಲ್ಲಿ ಇನ್ನೇನಾದರೂ ಮಾಡಬೇಕು ಅನ್ನೋ ಆಸೆ ಇತ್ತು. ತನಗೆ ಒಲಿದು ಬಂದ ಪೋಸ್ಟ್ ಆಫೀಸ್ ನೌಕರಿಯನ್ನು ಬಿಟ್ಟು ಆ ಯುವಕ ಓದಲು ಶುರು ಮಾಡಿದ. ಕುರಿ ಹಿಂಡಿನಲ್ಲಿದ್ರೂ ಸಹ ಆತನ ಕೈಯಲ್ಲಿ ಒಂದು ಪುಸ್ತಕ ಇದ್ದೇ ಇರ್ತಿತ್ತು. ಇಂದು ಆ ಯುವಕ ಅಪ್ರತಿಮ ಸಾಧನೆ ಮಾಡಿದ್ದಾನೆ. ಅಷ್ಟಕ್ಕೂ ಯಾರು ಆ ಯುವಕ, ಆ ಯುವಕ ಮಾಡಿದ ಸಾಧನೆ ಏನು ಅಂತೀರಾ? ಈ ಸ್ಟೋರಿ ನೋಡಿ. ಯುವಕನಿಗೆ ಹಾರ ಸಂಭ್ರಮಿಸುತ್ತಿರೋ ಕುಟುಂಬಸ್ಥರು, ಆರತಿ ಬೆಳಗಿ ತಿಲಕ ಇಡ್ತಿರೋ ಮಹಿಳೆಯರು, ಹೆಗಲ ಮೇಲೆ ಕುರಿ ಹೊತ್ತು ಸಂಭ್ರಮ ಪಡುತ್ತಿರೋ ಯುವಕ. ಈ ದೃಶ್ಯಗಳು ಕಂಡು ಬಂದಿದ್ದು ಬೆಳಗಾವಿಯ ನಾನಾವಾಡಿಯಲ್ಲಿ. ಈ ಯುವಕನ ಹೆಸರು ಬೀರಪ್ಪ ಸಿದ್ದಪ್ಪ ಡೋಣಿ ಅಂತ. ಮೂಲತಃ ಮಹಾರಾಷ್ಟ್ರ ರಾಜ್ಯದ ಕೊಲ್ಲಾಪುರ್ ಜಿಲ್ಲೆಯ ಎಮ್ಗೆ ಗ್ರಾಮದ ಯುವಕ. ಸದ್ಯ ಈ ಯುವಕ ಈಗ ದೇಶದಾದ್ಯಂತ ಸುದ್ದಿಯಲ್ಲಿದ್ದಾನೆ. ಅದ್ಯಾಕೆ ಅಂದರೆ ನಾಗರಿಕ ಸೇವಾ ಪ್ರಾಧಿಕಾರ ನಡೆಸುವ ಪರೀಕ್ಷೆಯಲ್ಲಿ ಬೀರಪ್ಪ ದೇಶಕ್ಕೆ 551ನೇ ರ್ಯಾಂಕ್ ಪಡೆದು ತಾನು ಕಲಿತ ಶಾಲೆ ಹಾಗೂ ತನ್ನೂರು ಹಾಗೂ ತನ್ನ ಕುಟುಂಬಕ್ಕೆ ಕೀರ್ತಿ ತಂದಿದ್ದಾನೆ. ಸದ್ಯ ಕುರಿ ಹಿಂಡಿನಲ್ಲಿಯೇ ಇರುವ ಈತ ಮುಂದೆ ದೇಶದಲ್ಲಿ IPS officer ಆಗಿ ಕೆಲಸ ಮಾಡುವ ಆಸೆ ಹೊಂದಿದ್ದಾನೆ. ಸಿದ್ದಪ್ಪ ಹಾಗೂ ಬಾಳವ್ವ ದಂಪತಿಯ ಮೂರನೇ ಮಗನಾಗಿ ಜನಿಸಿದ ಬೀರಪ್ಪರ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನು ತನ್ನೂರ ಯಮಗಿಯಲ್ಲಿ ಮುಗಿಸಿ ನಂತರ PU ಶಿಕ್ಷಣವನ್ನು ವಿಜ್ಞಾನ ವಿಭಾಗದಲ್ಲಿ ಮುಗಿಸಿ ನಂತರ BTech ಪದವಿ ಪಡೆದಿದ್ದಾನೆ. ಅಲ್ಲದೆ ಈತನ ಪ್ರತಿಭೆಗೆ ಕೇಂದ್ರ ಸರ್ಕಾರದ ಅಧೀನದಲ್ಲಿರುವ ಪೋಸ್ಟ್ ಆಫೀಸ್ನಲ್ಲಿ ಕೆಲಸ ಸಿಕ್ಕಿತ್ತು. ಆದರೆ ಅದಕ್ಕೆ ತೃಪ್ತಿ ಹೊಂದದ ಬೀರಪ್ಪ ಅದಕ್ಕೆ ರಾಜೀನಾಮೆ ನೀಡಿ 2021ರಿಂದ ಓದಲು ಪ್ರಾರಂಭ ಮಾಡಿದ್ದ. UPSC ಪರೀಕ್ಷೆಯಲ್ಲಿ ಪಾಸ್ ಆಗಲೇಬೇಕು ಎಂಬ ಹಠ ಹಿಡಿದು ಛಲದಂಗಕ ಮಲ್ಲನ ರೀತಿ ತಯಾರಿ ನಡೆಸಿ ಕಡೆಗೆ ಮೂರನೇ ಪ್ರಯತ್ನದಲ್ಲಿ UPSCಯಲ್ಲಿ ದೇಶಕ್ಕೆ 551ನೇ ರ್ಯಾಂಕ್ ಪಡೆದು ಕೀರ್ತಿ ತಂದಿದ್ದಾನೆ. ಈ ಕುರಿತು ಕುರಿಗಾಹಿ ಯುವಕ ಬೀರಪ್ಪ ಹೇಳೋದು ಹೀಗೆ.
ನಿನ್ನೆ ಮಧ್ಯಾಹ್ನ ಮುಖಾಟ 3:30ಗೆ UPSC result ಬಂತು.
ರಿಸಲ್ಟ್ದಾಗ 551 ರ್ಯಾಂಕ್ ತೊಗೊಂಡಾಗ ದೇಶನಾಗ ನಾ IPS rank ಈ ವರ್ಷ ಸಿಗ್ತೈತಿ. ಸೊ ರಿಸಲ್ಟ್ ಆದ್ಮೇಲೆ ಭಾಳ ಚಲೋ ಅನ್ಸಿತ್ತು ನಂಗೆ. ಯಾಕಂದ್ರೆ ಯಪ್ಪ ಎಲ್ಲ ಕುರುಬರು ಇದ್ದೇವೆ ನಾವು, ಕುರಿ ಕಾಯ್ತಿದ್ದು. ಕುರಿ ಕಾಯ್ಕೋದು ಕಾಯ್ಕೋದು ನೀವು ಎಲ್ಲ ಇದು ಹೆಚ್ಚಿನ ರ್ಯಾಂಕ್ ಮೇಲೆ ಹೋಗಿದ್ದ ಬಳಿಕ ಈಗ ಭಾಳ ಚಲೋ ಅನಿಸ್ತೈತಿ. ಮತ್ತು ಬಾಕಿ ಹುಡುಗರಿಗೆ ನಾ ಇದು ಅನ್ನೋದೈತಿ ಅಂದ್ರೆ, ಬಡವ್ರ ಹುಡುಗರ ಅಭ್ಯಾಸ ಮಾಡಿ ಎಲ್ಲ ಚಲೋ ಅಭ್ಯಾಸ ಮಾಡ್ರೆ ನಮ್ಮ ಅಂಥವ್ರ ಪೋಸ್ಟ್ನಾಗ ಹೋಗೋದು ಎಲ್ಲದಕ್ಕೂ ಸಾಧ್ಯತೆ. ಅವರು ಭೀ ಎಲ್ಲ ಅಭ್ಯಾಸ ಮಾಡಿ ಇದು ಪೋಸ್ಟ್ ಅಂತಾಗ ಹೋಗು ಗುಡ್ತೈತಿ ಅವ್ರಿಗೂ ಭೀ. ಇದು ನಂಗೆ ಹೇಳ್ತೈತಿ. Thank you.
ಬೀರಪ್ಪನ ತಂದೆ ಸಿದ್ದಪ್ಪಗೆ ತಾನು ಸೈನ್ಯದಲ್ಲಿ ಕೆಲಸ ಮಾಡಬೇಕೆಂಬ ಆಸೆ ಇತ್ತು. ಆದರೆ ಅದು ಕೈಗೂಡಲು ಆಗಲಿಲ್ಲ. ಹೀಗಾಗಿ ಸಿದ್ದಪ್ಪನ ಮೊದಲ ಮಗ ಅಂದರೆ ಬೀರಪ್ಪನ ಅಣ್ಣ ತಾನು ಸೈನ್ಯಕ್ಕೆ ಸೇರಿ ತಂದೆಯ ಆಸೆ ಈಡೇರಿಸಿದ್ದಾನೆ. ಸದ್ಯ ಯುಪಿಎಸ್ಸಿಯಲ್ಲಿ ಮೂರನೇ ಪ್ರಯತ್ನಕ್ಕೆ ತೇರ್ಗಡೆ ಹೊಂದಿರುವ ಬೀರಪ್ಪ ಮೊದಲ ಪ್ರಯತ್ನದಲ್ಲೇ 30 ಹಾಗೂ ಎರಡನೇ ಪ್ರಯತ್ನದಲ್ಲಿ ಕೇವಲ 3 ಅಂಕಗಳಲ್ಲಿ ಹಿಂದೆ ಬಿದ್ದಿದ್ದ. ಆದರೆ ಛಲವನ್ನು ಬಿಡದೆ ಎಡಬಿಡದೆ ಓದಿ ಸದ್ಯ ಪ್ರಿಲಿಮಿನರಿ ಹಾಗೂ ಮೇನ್ಸ್ ಎಕ್ಸಾಮ್ ಪಾಸ್ ಆಗಿ ಸದ್ಯ ಇಂಟರ್ವ್ಯೂನಲ್ಲೂ ಪಾಸ್ ಆಗಿದ್ದಾನೆ. ಇನ್ನು ಬೀರಪ್ಪನ ಈ ಸಾಧನೆಗೆ ಸಿಎಂ siddharamaiyya ಸಹ ಕರೆ ಮಾಡಿ ಅಭಿನಂದನೆ ಸಲ್ಲಿಸಿದ್ದಾರೆ. ಜನರಿಗೆ ಉತ್ತಮ ಆಡಳಿತ ನೀಡಬೇಕು ಎನ್ನುವ ಕನಸನ್ನು ಬೀರಪ್ಪ ಹೊಂದಿದ್ದು, ತಾನೊಬ್ಬ IPS officer ಆಗಬೇಕೆಂಬ ಕನಸು ಹೊಂದಿದ್ದಾನೆ. ಬೀರಪ್ಪನ ಈ ಸಾಧನೆಯ ಕುರಿತು ಆತನ ಕುಟುಂಬಸ್ಥರು ಹೇಳೋದು ಹೀಗೆ. ಒಟ್ಟಿನಲ್ಲಿ ಕುರಿಗಾಹಿ ಯುವಕನೋರ್ವ ತನ್ನ ನಿರಂತರ ಶ್ರಮದಿಂದ ದೇಶದ ಅತ್ಯುನ್ನತ ಪರೀಕ್ಷೆಯಲ್ಲಿ ಪಾಸಾಗಿದ್ದು, ತನ್ನ ಹೆತ್ತವರಿಗೂ ಹಾಗೂ ತನ್ನ ಊರಿಗೂ ಕೀರ್ತಿ ತಂದಿದ್ದಾನೆ. ಮುಂದೆ ಬೀರಪ್ಪ ಒಳ್ಳೆಯ ಅಧಿಕಾರಿಯಾಗಿ ಜನರಿಗೆ ಸೇವೆ ಸಲ್ಲಿಸಲಿ, ಆತನಿಂದ ಮತ್ತಷ್ಟು ಒಳ್ಳೆಯ ಕೆಲಸಗಳಾಗಲಿ ಎಂದು ಬೀರಪ್ಪನಿಗೆ ಕುಟುಂಬಸ್ಥರು ಹಾರೈಸುತ್ತಿದ್ದು, ಬೀರಪ್ಪ ಯುಪಿಎಸ್ಸಿ ತೇರ್ಗಡೆಯಾಗುವುದರ ಮೂಲಕ ನಿರಂತರ ಶ್ರಮ ಹಾಕಿದರೆ ಎಂತಹ ಕೆಲಸವನ್ನಾದರೂ ಮಾಡಿ ಮುಗಿಸಬಹುದು ಎಂದು ಸಾಧಿಸಿ ತೋರಿಸಿದ್ದಾನೆ.